ರಾಜ್ಯದಲ್ಲಿ ಮುಂಗಾರು ಪೂರ್ವ ಮಳೆ ಸೃಷ್ಟಿಸಿರುವಂತಹ ಅವಾಂತರಗಳು ಒಂದೆರಡಲ್ಲ. ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಮಳೆಗೆ ಕೆರೆ ಕಟ್ಟೆಗಳು ಭರ್ತಿಯಾಗಿವೆ. ಸಾವು ನೋವು ಹೆಚ್ಚಾಗ್ತಾ ಇದೆ. ಬೆಳೆದ ಬೆಳೆ ಕೂಡ ನೀರು ಪಾಲಾಗ್ತಾ ಇದೆ. ಅನ್ನದಾತರು ಕಣ್ಣೀರು ಹಾಕುವಂತಹ ಪರಿಸ್ಥಿತಿ ಎದುರಾಗಿದೆ. ಇದರ ಮಧ್ಯೆ ನಾಳೆಯೂ ಕೂಡ ಅರ್ಧ ಕರ್ನಾಟಕದಲ್ಲಿ ರೆಡ್ ಅಲರ್ಟ್ ಘೋಷಿಸಲಾಗಿದೆ.
ದಾವಣಗೆರೆಯಲ್ಲಿ ಕೆರೆ ಕಟ್ಟೆಗಳೆಲ್ಲವೂ ತುಂಬಿ ತುಳುಕುತ್ತಿವೆ. ಊರೂರಿನಲ್ಲಿ ಅನಾಹುತಗಳು ಸೃಷ್ಟಿಯಾಗಿವೆ. ಗುಡುಗು ಸಿಡಿಲು ಅಬ್ಬರಕ್ಕೆ ಮನೆ ಮೇಲ್ಛಾವಣಿಗಳು ಹಾರಿ ಹೋಗ್ತಿದ್ರೆ ಬೆಳೆಗಳು ಸರ್ವನಾಶವಾಗ್ತಿವೆ. ಬಯಲು ಸೀಮೆ ಚಿಕ್ಕಬಳ್ಳಾಪುರ ಮಹಾಮಳೆ ಹೊಡೆತಕ್ಕೆ ತೊಯ್ದು ತೊಪ್ಪೆಯಂತಾಗಿದೆ. 1 ಎಕರೆ ತೋಟದಲ್ಲಿ ಬೆಳೆದಿದ್ದ ಚೆಂಡು ಹೂ ನೀರು ಪಾಲಾಗಿದ್ದು ನಿಚ್ಚನ ಬಂಡಹಳ್ಳಿ ಗ್ರಾಮದ ರೈತ ಕಂಗಾಲಾಗಿದ್ದಾರೆ. ಹವಾಮಾನ ಇಲಾಖೆ ರೆಡ್ ಅಲರ್ಟ್ ಘೋಷಿಸಿರುವ ಉಡುಪಿ ಜಿಲ್ಲೆಯಲ್ಲಂತೂ ವರುಣಾರ್ಭಟಕ್ಕೆ ಜನರು ತತ್ತರಿಸಿ ಹೋಗಿದ್ದಾರೆ. ಇವತ್ತು ಮಣಿಪಾಲದಲ್ಲಿ ಸುರಿದಿರುವ ಮಹಾಮಳೆಗೆ ರಸ್ತೆಯ ಮೇಲೆ ಪ್ರವಾಹದ ಸ್ವರೂಪದಲ್ಲಿ ನೀರು ಹರಿದು ಹೋಗುವ ದೃಶ್ಯ ಮಳೆ ಸೃಷ್ಟಿಸಿರುವ ಅವಾಂತರಕ್ಕೆ ಸಾಕ್ಷಿಯಾಗಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಮುಂಗಾರು ಪೂರ್ವ ಮಹಾಮಳೆ ಜನರನ್ನ ಕಂಗೆಡಿಸಿದೆ. ಮಂಗಳೂರಿನ ಬಜ್ಪೆ ಸಮೀಪದ ಅದ್ಯಪಾಡಿಯಲ್ಲಿ ಭೂಕುಸಿತವಾಗಿದೆ. ಗುಡ್ಡದ ಕೆಳಭಾಗದಲ್ಲೇ ವಾಸವಿರುವ ಜನರಿಗೆ ಇದೀಗ ಮತ್ತೆ ಗುಡ್ಡ ಕುಸಿತದ ಭಯ ಎದುರಾಗಿದೆ. ಮಳೆಯಿಂದಾಗಿ ಕೋಲಾರದಲ್ಲಿ ಅವಾಂತರಗಳ ಸರಮಾಲೆಯೇ ಸೃಷ್ಟಿಯಾಗಿದೆ. ಖಾದ್ರಿಪುರ ರೈಲ್ವೆ ಬ್ರಿಡ್ಜ್ ಕೆಳಭಾಗದಲ್ಲಿ ಮಳೆ ನೀರು ನಿಂತಿದ್ರಿಂದ ರಸ್ತೆ ಸಂಪರ್ಕ ಬಂದ್ ಮಾಡಲಾಗಿದೆ. ಕೋಲಾರದ ಆರ್ಟಿಒ ಕಚೇರಿಯು ಜಲ ದಿಗ್ಬಂಧನದಲ್ಲಿದೆ. ಇನ್ನು ರೆಡ್ ಅಲರ್ಟ್ ಝೋನ್ನಲ್ಲಿರೋ ಮಲೆನಾಡಿನಲ್ಲಂತೂ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಚಿಕ್ಕಮಗಳೂರಿನ ಬಡವನದಿಣ್ಣೆ ಗ್ರಾಮದ ಬಳಿ ಕೆಎಸ್ಆರ್ಟಿಸಿ ಬಸ್ ಚಾಲಕ ಮಳೆಯಿಂದ ನಿಯಂತ್ರಣ ತಪ್ಪಿ ಕಾರಿಗೆ ಗುದ್ದಿದ್ದು ಐವರಿಗೆ ಗಾಯಗಳಾಗಿವೆ. ಇತ್ತ ಕೊಟ್ಟಿಗೆಹಾರ ಸಮೀಪದ ಸುಂಕಸಾಲೆ ಬಳಿ ಬಸ್ ಮೇಲೆ ಮರ ಬಿದ್ದು ಜಖಂಗೊಂಡಿದೆ. ಇನ್ನು ಕರ್ನಾಟಕದ ಕಿರೀಟ ಬೀದರ್ ಜಿಲ್ಲೆ ಒಂದೇ ಒಂದು ಮಳೆಗೆ ತೊಯ್ದು ತೊಪ್ಪೆಯಾಗಿದೆ. ಮೊರಕಲ ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ನೀರು ನುಗ್ಗಿ ಮಕ್ಕಳು, ಗರ್ಭಿಣಿಯರು, ಬಾಣಂತಿಯರಿಗೆ ನೀಡುವ ಆಹಾರ ಪದಾರ್ಥಗಳೆಲ್ಲ ನೆಂದು ನೀರು ಕುಡಿದಿವೆ. ಇನ್ನು ಕಟಕ ಚಿಂಚೋಳಿ ಗ್ರಾಮದಲ್ಲಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಈರುಳ್ಳಿ ಮಣ್ಣು ಪಾಲಾಗಿದೆ. ಕಾರವಾರದಲ್ಲಿ ಮಳೆಯ ಅಬ್ಬರ ಜೋರಾಗಿತ್ತು. ಕುಮಟಾದಿಂದ ಸಿದ್ದಾಪುರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ನೀರಿನಲ್ಲಿ ಮುಳುಗಿ ಹೋಗಿವೆ. ಜೋರು ಮಳೆಗೆ ಜಮೀನುಗಳಿಗೆ ನೀರು ನುಗ್ಗಿದ್ದು ರೈತರಿಗೆ ಆತಂಕ ಶುರುವಾಗಿದೆ.
ಬಾಗಲಕೋಟೆಯಲ್ಲೂ ವರುಣದೇವ ಜನರನ್ನ ಕಕ್ಕಾಬಿಕ್ಕಿ ಮಾಡಿದ್ದಾನೆ. ಜನರಿಗೆ ಮನೆಯಿಂದ ಹೊರಹೋಗಲು ಆಗ್ತಿಲ್ಲ, ವ್ಯಾಪಾರ ಮಾಡೋಕೂ ಆಗ್ತಿಲ್ಲ. ನಗರದ ಮಾರುಕಟ್ಟೆಯೆಲ್ಲ ಕೆಸರುಮಯವಾಗಿದ್ದು ಜನರಿಲ್ಲದೆ ಖಾಲಿ ಖಾಲಿ ಹೊಡೀತಿದೆ. ಮಳೆ ರಭಸಕ್ಕೆ ರಾಮನಗರ ಜಿಲ್ಲೆಯ ಬಿಡದಿಯ ಚಿಕ್ಕಕುಂಟಹಳ್ಳಿ ಬಳಿ ರಾಶಿ ರಾಶಿ ಕಸ ಹರಿದು ಬಂದಿದೆ. ಗುಡ್ಡೆ ಗುಡ್ಡೆ ಕಸವೆಲ್ಲ ನೀರಲ್ಲಿ ತೇಲಾಡ್ತಿದ್ದು ಜನರು ಹೈರಾಣಾಗಿದ್ದಾರೆ. ಅರ್ಧ ಕರ್ನಾಟಕದಲ್ಲಿ ನಾಳೆ ರೆಡ್ ಅಲರ್ಟ್, ಅರ್ಧ ಭಾರತದಲ್ಲಿ ನಾಳೆ ಆರೆಂಜ್ ಅಲರ್ಟ್. ಈ ಮ್ಯಾಪ್ ನೋಡಿ, ಇಡೀ ದೇಶದಲ್ಲಿ ಕರ್ನಾಟಕಕ್ಕೆ ಮಾತ್ರ, ಅದರಲ್ಲೂ ಹಳೆ ಮೈಸೂರು ಜಿಲ್ಲೆಗಳ ಜೊತೆ ಕರಾವಳಿ ಜಿಲ್ಲೆಗಳಿಗೆ ಮಾತ್ರ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಭಾರತ ಹವಾಮಾನ ಇಲಾಖೆ ಅರ್ಧ ಕರ್ನಾಟಕಕ್ಕೆ ರೆಡ್ ಅಲರ್ಟ್ ಘೋಷಿಸಿದೆ. ಇನ್ನು ಉತ್ತರ ಕರ್ನಾಟಕದ ಜೊತೆ ಮಹಾರಾಷ್ಟ್ರ, ಗೋವಾದಲ್ಲಿ ಆರೆಂಜ್ ಅಲರ್ಟ್ ಘೋಷಿಸಿದೆ. ರಾಜಸ್ಥಾನ, ಮಧ್ಯಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ, ಈಶಾನ್ಯ ರಾಜ್ಯಗಳಿಗೂ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಅರಬ್ಬಿ ಸಮುದ್ರದಲ್ಲಿ ಗೆದ್ದಿರುವ ಚಂಡಮಾರುತಗಳು ಇನ್ನೆರಡು ಮೂರು ದಿನದಲ್ಲಿ ಕಡಿಮೆಯಾಗತ್ತೆ. ಆಮೇಲೆ ಮುಂಗಾರು ಮಳೆ ಅಧಿಕೃತವಾಗಿ ಶುರುವಾಗತ್ತೆ. ಸೊ ಇನ್ನು 10-15 ದಿನ ಬಿಟ್ಟು ಬಿಟ್ಟು ಮಳೆರಾಯ ರಾಜ್ಯವನ್ನ ಪ್ರದಕ್ಷಿಣೆ ಹಾಕ್ತಾನೆ ಇರ್ತಾನೆ. ಯಾವುದಕ್ಕೂ ಜನ ಎಚ್ಚರವಾಗಿರಿ ಅಷ್ಟೇ. Bureau report, News 18.